ಜಿ ಎಸ್ ಟಿ ಕಡಿತ ಇಂದಿನಿಂದ ಅನ್ವಯ. ಬಿಜೆಪಿ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಸಂಭ್ರಮ. ಕೇಂದ್ರ ಸರ್ಕಾರವು ನವರಾತ್ರಿಯ ಈ ವಿಶೇಷ ಸಂದರ್ಭದಲ್ಲಿ ಜಿ ಎಸ್ ಟಿ ಕಡಿಮೆ ಮಾಡಿದ್ದು ದೇಶದ ಹಿತದೃಷ್ಟಿಯಿಂದ ಒಳಿತಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ ಹರ್ಷ ವ್ಯಕ್ತಪಡಿಸಿದ್ದಾರೆ. ಅವರು ಜಿಲ್ಲಾ ಬಿಜೆಪಿ ಕಚೇರಿಯ ವ್ಯಾಪ್ತಿಯಲ್ಲಿ ನಡೆದ ಜಿ ಎಸ್ ಟಿ ಕಡಿತ ಸಂಭ್ರಮದಲ್ಲಿ ಮಾತನಾಡಿ, ನಿನ್ನೆ ದಿನ ಪ್ರಧಾನಿ ಮೋದಿಯವರು ಹೇಳಿದಂತೆ ಇಂದಿನಿಂದ ಭಾರತದಾದ್ಯಂತ ಸರಕು ಮತ್ತು ಸೇವಾ ತೆರಿಗೆಗಳ ದರ ಕಡಿತವಾಗಲಿದ್ದು, ಇದು ಜನರ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಜಿಎಸ್ಟಿಯನ್ನ ಹಿಡಿದು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರವನ್ನ ನಿರಂತರ ಟೀಕೆ ಮಾಡ್ತಾ ಇದ್ರು. ಆದರೆ ಅದಕ್ಕೆಲ್ಲ ಮೋದಿಜಿಯವರು ಜಿಎಸ್ಟಿಯನ್ನ ಕಡಿತ ಮಾಡುವ ಮುಖೇನ ಉತ್ತರವನ್ನ ನೀಡಿದ್ದಾರೆ. ಇದು ಬಡ ಮತ್ತು ಮಧ್ಯಮ ವರ್ಗದ ಜನರ ಪಾಲಿಗೆ ಆಶಾಕಿರಣವಾಗಲಿದೆ. ದಿನ ಉಪಯೋಗಿ ವಸ್ತುಗಳ ಬೆಲೆ ಇಂದಿನಿಂದ ಕಡಿಮೆ ಆಗಲಿದ್ದು, ಇದು ನಾಗರಿಕರಿಗೆ ಸಹಕಾರಿಯಾಗಲಿದೆ ಎಂದರು.
ನಮ್ಮ ಗಡಿಯ ರಕ್ಷಣೆಯ ಜೊತೆಗೆ ಆ ಗಡಿಯ ಒಳಗೆ ಬದುಕುವಂಥ ಎಲ್ಲ ವರ್ಗದ ಜನರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂಥ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಇವತ್ತು ದಸರಾ ಉತ್ಸವದ ಪ್ರಥಮ ದಿನದಂದೇ ಈ ದೇಶದ ಜನತೆಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡೋದ್ರ ಮುಖಾಂತರ ಇಡೀ ದೇಶದ ಜನರಿಗೆ ಒಳ್ಳೆಯದನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ದಕ್ಷಿಣ kannada ಜಿಲ್ಲೆಯ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಹಬ್ಬದ ಉಡುಗೊರೆಯಾಗಿ ಜಿಎಸ್ಟಿಯನ್ನ ದೇಶದಾದ್ಯಂತ ಇಂದು ಕಡಿಮೆ ಮಾಡುವ ಮುಖೇನ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ದೇಶದ ಜನರಿಗೆ ಶುಭ ಸುದ್ದಿಯನ್ನ ನೀಡಿದೆ. ದಿನನಿತ್ಯ ಬಳಕೆ ಮಾಡುವ 99ಕ್ಕೂ ಅಧಿಕ ಶೇಕಡ ವಸ್ತುಗಳ ಬೆಲೆಯು ಇಳಿಕೆಯನ್ನ ಕಾಣಲಿದ್ದು, ಇದು ಜನಸಾಮಾನ್ಯರಿಗೆ ಸಂತಸವನ್ನು ತರುವ ಜೊತೆಗೆ ಜನರ ಖರ್ಚನ್ನು ಕಡಿಮೆ ಮಾಡಲಿದೆ. ಇದರಿಂದ ನೇರವಾದ ಉಳಿತಾಯ ಆಗಲಿದೆ. ಈ ಸಂಭ್ರಮವನ್ನು ಭಾರತೀಯ ಜನತಾ ಪ್ರತಿನಿಧಿಗಳು, ಕಾರ್ಯಕರ್ತರು ಮುಂದಿನ ಒಂದು ವಾರ ಉಳಿತಾಯ ಉತ್ಸವವಾಗಿ ಆಚರಿಸಲಿದೆ. ಜಿ ಎಸ್ ಟಿ ಇಳಿಕೆಯ ನಿರ್ಧಾರವು ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಬಡವರ್ಗದ ಜನರಿಗೆ ಸಹಕಾರಿ ಆಗಲಿದೆ.
ಜನೋಪಯೋಗಿ ಅಂದರೆ ದಿನಕ್ಕೆ ಉಪಯೋಗ ಮಾಡುವಂಥ ವಸ್ತುಗಳನ್ನು ತೆಗೆದುಕೊಳ್ಳೋದಿದ್ರೆ 1,500, 2,000 ನೇರವಾಗಿ ಉಳಿತಾಯ ಆಗುವಂಥ ಒಂದು ವಿಷಯ ಈ ನಿರ್ಧಾರದ ಮುಖಾಂತರ ಆಗಿದೆ. ಹಾಗಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಜನರು, ಸಾರ್ವಜನಿಕರು, ಜನಪ್ರತಿನಿಧಿಗಳು ಮುಂದಿನ ಒಂದು ವಾರ ಇದನ್ನು ಉಳಿತಾಯ ಉತ್ಸವ ಆಗಿ, ಇದನ್ನು ಬಚತ್ ಉತ್ಸವ ಅಂತ ಪ್ರಧಾನಮಂತ್ರಿಗಳು ನಿನ್ನೆ ಹೇಳಿದ್ದಾರೆ. ಆ ರೀತಿ ಇದನ್ನು ಉತ್ಸವವಾಗಿ ಪ್ರತಿಯೊಂದು ಅಂಗಡಿಯಲ್ಲಿ, ಮಾರುಕಟ್ಟೆಗಳಲ್ಲಿ ಯಾರ್ಯಾರು ಉದ್ಯಮದಾರರಿದ್ದಾರೆ ಅವರೆಲ್ಲರ ಮುಖಾಂತರ ಇದನ್ನು ಸೇರಿಸಿಕೊಂಡು ಒಂದು ಜನ ಉತ್ಸವದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, 99ಕ್ಕೂ ಅಧಿಕ ಶೇಕಡ ವಸ್ತುಗಳ ಬೆಲೆ ಇಳಿಕೆ ಆಗಲಿದೆ. 575 ವಸ್ತುಗಳ ಜಿ ಎಸ್ ಟಿ ಕಡಿತವಾಗಿದೆ. 18% 12 ಸ್ಲ್ಯಾಬುಗಳಿದ್ದದನ್ನು 0 ಮತ್ತು 5 ಸ್ಲ್ಯಾಬ್ಗೆ ತರಲಾಗಿದ್ದು, ದೊಡ್ಡ ಮಟ್ಟಿನಲ್ಲಿ ಬೆಲೆಯೂ ಕಡಿಮೆ ಆಗಲಿದೆ.
ರಾಜ್ಯದಲ್ಲಿ ಸರಿಸುಮಾರು 575 ವಸ್ತುಗಳ ಜಿ ಎಸ್ ಟಿ ಇಳಿಕೆ ಮಾಡುವಂಥ ದೃಷ್ಟಿಯಲ್ಲಿ, ರಾಜ್ಯ ಮಟ್ಟಕ್ಕೆ ಇದನ್ನು ವಿಸ್ತರಿಸುವ ದೃಷ್ಟಿಯಲ್ಲಿ ನಮ್ಮ ಸಂಸದರು ಇದರ ಸಂಚಾಲಕರಾಗಿ ಆಯ್ಕೆಯಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು.
ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸಿಹಿ ಹಂಚುವ ಮುಖೇನ ಆಚರಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಉಮಾನಾಥ್ ಕೋಟ್ಯಾನ್, ಭಾಗೀರಥಿ ಮುರುಳಯ್ಯ, ಬಿಜೆಪಿ ಮುಖಂಡರಾದ ಸಂಜಯ್ ಪ್ರಭು, ಪ್ರೇಮಾನಂದ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.